Hi friends, welcome back to my YouTube channel friends. ಬರ್ರಿ, ಇವತ್ತಿನ ಬ್ಲಾಗ್ ಒಳಗೆ ಏನು ತೋರಿಸ್ತೀನಿ ಅಂದ್ರೆ ಟೊಮೊಟೊ ಫೇಸ್ ಪ್ಯಾಕ್ ರೀ. ಸೊ ಎಲ್ಲಿ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಟೊಮೊಟೊದು ಸಕ್ಕರೆದು ಬರ್ರಿ ಇವಾಗ ತೋರಿಸ್ತೀನಂತ, ಯಾವ ರೀತಿ ಹಚ್ಕೋಬೇಕು, ಏನೇನು ಆಗ್ತದೆ ಉಪಯೋಗಗಳಂತ ಹೇಳ್ತೀನಂತ. ಮೊದಲಿಗಾಗಿ ನಾನು ಮುಖ ತೊಳ್ಕೊಂಬಂದೀನಿ ರೀ. ಸಾಬೂನು ಹಚ್ಚಿ ಮುಖ ತೊಳ್ಕೊಂಬಂದೀನಿ. ಎಲ್ಲ ತೊಳ್ಕೊ ಒರ್ಸ್ಕೊಳಕತ್ತೀನಿ ನೋಡಿರಿ ಮುಖಕ್ಕೆ. ಅಂದ್ರೆ ಫಸ್ಟ್ ಫಸ್ಟ್ ಹೆಂಗಿತ್ತು, ಆಮೇಲೆ ಹೆಂಗಿತ್ತು ಅಂತೇಳಿ ತೋರಿಸ್ತೀನಿ. ಮೊದಲೆಲ್ಲ ಮುಖ ಒರೆಸ್ಕೊಳಕತ್ತೀನಿ ರೀ. ಫಸ್ಟ್ ಟೊಮೊಟೊ ತೊಳತ್ತೀನಿ ನೋಡಿರಿ. ಟಮಾಟೆ ನಡಬರ್ಕ ಕಟ್ ಮಾಡೀನಿ ನೋಡಿ, ಕಾಣಿಸ್ಕತ್ತಿರ್ಬೇಕು ನಿಮಗೆ. ಒಂದು ಟಮಾಟೆ ತೊಗೊಂಡು ನಡಬರ್ಕ ಕಟ್ ಮಾಡೀನಿ. ಕಟ್ ಮಾಡಿ ಮತ್ತು ಸಕ್ರೆ ಅದು ನೋಡಿರಿ, ಸಕ್ರೆ ಹಚ್ಚೀನಿ. ಅದಕ್ಕೆ ಹಿಂಗೆ ಈ ಥರ ಸಕ್ರೆ ಹಚ್ಕೋಬೇಕು ರೀ. ಅದಕ್ಕೆ ಟಮಾಟಿಗೆ ಹಚ್ಕೊಂಡು ಮತ್ತು ಇವಾಗ ಚೆಂದಾಗಿ ಅಪ್ಲೈ ಮಾಡ್ಕೋಬೇಕು ರೀ. ಚೆಂದಾಗಿ ಅಂದ್ರೆ ಮುಖಕ್ಕೆಲ್ಲ ಚೆಂದಾಗಿ ತಿಳ್ಕೊ ತಿಕ್ಕೋಬೇಕು ರೀ. ಮತ್ತು ಎಲ್ಲೆಲ್ಲಿ ಬಕ್ಕಿ ಇರ್ತದೆ ನೋಡ್ರಿ, ಅಲ್ಲೊಂದು ಸ್ವಲ್ಪ ಜಾಸ್ತಿ ತಿಕ್ಕೋಬೇಕು. ಮತ್ತು ಒಂದು ಮಿನಿಮಮ್ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆದರೂ, ಒಂದು ಹದಿನೈದು ಹತ್ತು ಹತ್ತು ನಿಮಿಷ ಆದರೂ ತಿಳ್ ತಿಕ್ಕೋಬೇಕು ರೀ. ಚೆಂದಾಗಿ ಅಪ್ಲೈ ಮಾಡ್ಕೋಬೇಕು, ಅದೆಲ್ಲ ಹತ್ಬೇಕಲ್ಲ ರೀ ಫ್ರೆಂಡ್ಸ. ಟಮಾಟಿದಿಂದ ಏನಂದ್ರೆ ಅದ್ರೊಳಗೆ ವಿಟಮಿನ್ ಇ ಇರ್ತದೆ ರೀ. ಅದ್ರೊಳಗೆ ನಮಗೆ ಭಾಳ ಅಂದ್ರೆ ಭಾಳ ಉಪಯೋಗ ಆಗ್ತದೆ ರೀ ಟಮಾಟಿದಿಂದ. ಸ್ಕಿನ್ ಹೆಂಗಂದ್ರೆ ಪಳ ಪಳ ಹೊಳಿತಿರ್ತದೆ ರೀ, ಗ್ಲೋಯಿಂಗ್. ಅಂದ್ರೆ ಎಲ್ಲಾದರೂ ಹೋದರೆ ಎಷ್ಟು ಸ್ಕಿನ್ ಇದು ಅದಲ್ಲ ರೀ, ಇದು ಪಳ ಪಳ ಅಂತ ಹೊಳಿತೈತೆ ರೀ. ಟಮಾಟಿದಿಂದ ಭಾಳ ಅಂದ್ರೆ ಭಾಳ ಉಪಯೋಗ ಅದ ರೀ. ನಮ್ಮದು ಶ ಮುಖಕ್ಕೆ ಏನು ಹಚ್ಕೋತೀವಲ್ಲ ರೀ, ಭಾಳ ಒಳ್ಳೇದು ರೀ ಅದಕ್ಕೆ ಟಮಾಟಿದಿಂದ. ಸೊ ಇನ್ನೊಂದು ಏನಂದ್ರೆ ಸಕ್ರೆ ನೋಡಿರಿ ಫ್ರೆಂಡ್ಸ, ಸಕ್ರೆದಿಂದನು ಎಲ್ಲಾದ್ರೂ ಹಿಂಗೆ ಬಕ್ಕಿ ಇದ್ದು ಡಾರ್ಕ್ ಬಕ್ಕಿ ಇರ್ತದೆ ನೋಡಿರಿ, ಅದನ್ನು ಕಮ್ಮಿ ಆಗ್ತದೆ. ಮತ್ತು ಕಪ್ಪಗಿದ್ದಿದ್ದನ್ನು ಒಂದು ಸ್ವಲ್ಪ ಬೆಳ್ಳಗೆ ಆಗ್ತದೆ ರೀ. ಮತ್ತು ಮತ್ತು ಇಲ್ಲೆಲ್ಲ ಕಪ್ಪು ಇರ್ತದೆ ನೋಡಿರಿ, ಇಲ್ಲಿ ತುಟಿ ಸೈಡಿಗೆ ಕಪ್ಪು ಇರ್ತದೆ, ಮತ್ತು ಇಲ್ಲಿ ಕಣ್ಣಿನ ಕೆಳಗೆಲ್ಲ ಸ ಕಪ್ಪು ಇರ್ತದೆ, ಅಲ್ಲೊಂದು ಸ್ವಲ್ಪ ಜಾಸ್ತಿ ತಿಕ್ಕೋಬೇಕು ರೀ. ಅದೂ ಕಡಿಮೆ ಆಗ್ತದೆ ರೀ. ಅಂದ್ರೆ ಅದನ್ನು ಹಿಂಗೆ ಕಮ್ಮಿ ಆಗ್ತಾ ಬರ್ತದೆ ರೀ ಮುಂದೆ. ಇದು ಎರಡು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ಹಂಗೆ ಹಚ್ಕೋಬೇಕು ರೀ. ಅದು ಮಾಡಿದ ತಕ್ಷಣ ಒಮ್ಮೆ ಯಾರಿಗೂ ರಿಸಲ್ಟ್ ಕೊಡೋಂಗಿಲ್ಲ. ಮಿನಿಮಮ್ ಒಂದು ತಿಂಗಳು ನೋಡಿ, ಬೇಕಾದ್ರೆ ನೀವು ಮಾಡಿ ನೋಡಿರಿ. ಇವಾಗ ನಾನು ಅಂದರೆ ಯಾವಾಗಾದ್ರೂ ತಕ್ಷಣ ಎಲ್ಲಿಗಾದ್ರೂ ಹೋಗೋದಿತ್ತು ಅಂದ್ರೆ ಕಾರ್ಯಕ್ರಮ ಫಂಕ್ಷನ್ ಅದು ಹೋಗ್ತೀವಲ್ಲ ರೀ, ಆ ಟೈಮ್ನೆಲ್ಲ ಅರ್ಧ ಗಂಟೆ ಮೊದಲೇ ಈ ಥರ ನಾವು ಫೇಸ್ ಪ್ಯಾಕ್ ಮಾಡ್ಕೊಂಡೇವಲ್ಲ ರೀ ಮನ್ಯಾಗ, ಕಾರ್ಯಕ್ರಮ್ದಾಗ ನಮ್ದು ಒಂಥರ ಪಳ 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 ಹೊಳಿತಿರ್ತದೆ ರೀ ಮುಖ. ಅದು ಎರಡು ದಿನಕ್ಕೆ ಮೂರು ದಿನಕ್ಕೆ ಹಚ್ಕೊಂಡ್ರೆ ನೋಡಿರಿ ನೀವು ಬೇಕಾದ್ರೆ ತಿಂಗ್ಳದಾಗ ನಮ್ಮದು ಮುಖ ಬೆಳ್ಳಗೆ. ಸೊ ಏನಾದರೂ ಬಕ್ಕಿ ಇದ್ದು ಡಾರ್ಕ್ ಇತ್ತು, ಎಲ್ಲಾದರೂ ಕಪ್ಪಿತ್ತು ಅಂದ್ರೆ ಎಲ್ಲ ರಿಮೂವ್ ಮಾಡ್ತದೆ ರೀ ಅದು. ಎಲ್ಲ ಅಂದ್ರೆ ಎಲ್ಲ ಹೋಗಿಬಿಡ್ತದೆ, ಏನೂ ಹಿಂಗೆ ಇಡಂಗಿಲ್ಲ ರೀ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಸೂಪರ್ ಟಿಪ್ಸ್ ನೋಡಿರಿ ಇದು, ಬ್ಯೂಟಿ ಟಿಪ್ಸ. ಇದು ಮಿನಿಮಮ್ ಒಂದು ಅರ್ಧ ಗಂಟೆನಾದರೂ ಬಿಡ್ಬೇಕು ರೀ. ಅರ್ಧ ಗಂಟೆ ಬಿಟ್ಟು ಮುಖ ತೊಳ್ಕೊಬೇಕು ರೀ ಫ್ರೆಂಡ್ಸ. ಅದೆಲ್ಲ ಒಣಗಿರ್ತದೆ ನೋಡಿರಿ, ಅವಾಗ ಮುಲ್ಕ್ ಮುಖ ತೊಳ್ಕೊಬೇಕು. ಸೊ ಇವಾಗ ನಿಮಗೆ ಕಾಣಿಸ್ಕೊತಿರ್ಬೇಕು ನೋಡಿರಿ ಫ್ರೆಂಡ್ಸ, ಮುಖ ತೊಳ್ಕೊಂಬಂದೀನಿ ರೀ. ಅರ್ಧ ಗಂಟೆ ಆಯ್ತು ರೀ, ಸಾಬೂನು ಹಚ್ಚಿ ಮುಖ ತೊಳ್ಕೊಂಬಂದೀನಿ. ನಾನು ಸಂತೂರ್ ಸಾಬೂನೇ ರೀ ಯೂಸ್ ಮಾಡೋದು.
ಇದು ನಾ ಒಂದು ಒಂದು ವಾರದಿಂದ ಐತಿ ನಾನು ಯೂಸ್ ಮಾಡತ್ತೀನಿ ಇದು ಟಮಾಟಿ ಫೇಸ್ ಪ್ಯಾಕ್ ಮನ್ಯಾಗ ಟೊಮಟೆದು. ಸೊ ನನಗೇನಾದರೂ ಸಕ್ಸಸ್ ಕೊಟ್ಟರೆ ನಾನು ಅದ್ರದ್ದು ಬಗ್ಗೆ ನಿಮಗೆ ಟಿಪ್ಸ್ ಕೊಡ್ತಿರ್ತೀನಿ, ಇಲ್ಲಾಂದ್ರೆ ಕೊಡಲ್ಲ. ಸೊ ನಾನು ಮಾಡೀನಿ ರೀ, ನನ್ಗೆ ಮುಖ ಎಲ್ಲ ಒಂಥರ ಅಂದ್ರೆ ಏನಾದರೂ ಬಕ್ಕಿದ್ರೆ ಹೋಗ್ಯಾವ ರೀ, ಬೆಳಗಾಗ್ಯದ ರೀ. ಇಲ್ಲೆಲ್ಲ ನೋಡಿರಿ ಕಾಣಿಸ್ತಿರ್ಬೇಕು ನಿಮ್ಗೆ. ಅಂದ್ರೆ ಎಲ್ಲಿಗಾರು ಹೋಗೋದಿದ್ರೆ ಅರ್ಧ ಗಂಟೆ ಮುಂಚೆ ಮಾಡಿಕೊಂಡು ಯೂಸ್ ಆಗ್ತದೆ ನೋಡಿರಿ ಇದು. ಸೊ ನೋಡಿರಿ ಇಲ್ಲೆಲ್ಲ ಹೆಂಗೆ ಇವಾಗ ಹೆಂಗೆ ಆಗ್ಯದ, ಫಸ್ಟ್ ಹೆಂಗಿತ್ತು, ಇವಾಗ ಹೆಂಗದ ನೋಡಿರಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದಂತ ಅನ್ಕೋತೀನಿ ರೀ. ಬೇಕಿದ್ದರೆ ನೀವು ಟ್ರೈ ಮಾಡಿರಿ ಮನ್ಯಾಗ, ನಿಮಗೂ ರಿಸಲ್ಟ್ ಕೊಡ್ತದೆ ಹಂಡ್ರೆಡ್ ಪರ್ಸೆಂಟ್. ಇಷ್ಟ ಆಗ್ಯದಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಈ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್ ಅಂತ ಹೇಳ್ಕೊತ ನೋಡಿರಿ ಇಲ್ಲಿ ಕಾಣಿಸ್ಕೊತೀವಿ ಬೆಳ್ಳಗೆ ಬೆಳ್ಳಗಾಗ್ಬಿಡ್ತೀನಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ ರೀ, ಮತ್ತೆ ಮುಂದಿನ ಬ್ಲಾಗ್ಗಳಾಗ ಸಿಗಮ್ರಿ ಫ್ರೆಂಡ್ಸ. ಬಾಯ್ ರೀ, ಒಳ್ಳೇದು ಮಾಡಲಿ ದೇವರು. ಸೊ ನೀವು ಯಾರಾದರೂ ಟೊಮೆಟೊ ಫೇಸ್ ಪ್ಯಾಕ್ ಮಾಡ್ತಿದ್ರಿ ಅಂದ್ರೆ ಕಮೆಂಟ್ ಹಾಕಿರಿ. ನಾನು ಮಾಡಿ ನೋಡಿರಿ, ನಾಲ್ಕು ವಾರದಿಂದ ಮಾಡಿ ನಂಗೆ ರಿಸಲ್ಟ್ ಕೊಟ್ಟದ್ರಿ ಹಂಡ್ರೆಡ್ ಪರ್ಸೆಂಟು.